ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಒಂದು ತರಗತಿಯಲ್ಲಿ ದ್ವಿತೀಯ ಭಾಷೆ ಕನ್ನಡ ಪೂರಕ ಪಾಠ-4 ಗೋವಿನ ಚರಿತ್ರೆ. ಈ ಒಂದು ಗೋವಿನ ಚರಿತ್ರೆಯನ್ನು ಬರೆದಿರೋರು ಎಸ್.ಜಿ. ನರಸಿಂಹಾಚಾರ್ಯರು. ಇಂದಿನ ತರಗತಿಯಲ್ಲಿ ಈ ಪದ್ಯವನ್ನು ರಾಗವಾಗಿ ಹಾಡೋಣ ಬನ್ನಿ. ಕಟ್ಟಿದ್ದ ಕಣ್ಣಿಯನು ಬಿಚ್ಚಿಕೊಳ್ಳಲು ಹರಿಯೇ, ಹೊಟ್ಟೆಗೆ ಬೇಕೆಂದು ಕೇಳಲರಿಯೇ, ಪುಟ್ಟ ಕರು ಇಲ್ಲದಿರೆ ಕರೆದು ತಾರೆನಲರಿಯೇ, ನೀನಾರಿಗಾದೆಯೋ ಎಲೆ ಮಾನವ, ಹರಿಹರಿ ಗೋವು ನಾನು. ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲ ವಿಭೂತಿಯಾದೆ, ತಟ್ಟದೆ ಹಾಕಿದರೆ ಒಳ್ಳೆ ಗೊಬ್ಬರವಾದೆ, ನೀನಾರಿಗಾದೆಯೋ. ಹಾಲಾದೆ ಕರೆದರೆ ಮೊಸರಾದೆ ಹೆತ್ತರೆ, ಮೇಲ್ಗೆನೆಯ ಕಡೆದರೆ ಬೆಣ್ಣೆಯಾದೆ, ಮೇಲಾದ ತುಪ್ಪವು ನಾನಾದೆ ಕಾಸಿದರೆ, ನೀನಾರಿಗಾದೆಯೋ. ಹಾದಿ ಬೀದಿಯಲ್ಲಿರುವ ಕಸದ ಹುಲ್ಲನ್ನು ಮೇಯ್ದು ಬಂದು ಮನೆಗೆ ನಾ ಅಮೃತವೀವೆ, ಅದನುಂಡು ನನಗೆರಡು ಬಗೆವ ಮಾನವ, ನೀನಾರಿಗಾದೆಯೋ. ನೆಕ್ಸ್ಟ್, ಆಯ ಹರಿಗೋಲಾದೆ ರಾಯ ಬೇರಿಗೆ ಹಾದೆ, ರಾಯರ ಕಾಲಿಗೆ ಮುಳ್ಳೊತ್ತು ಹಾದೆ, ಹಾಯವರಿತು ಒಡೆಯೆ ಒಳ್ಳೆ ಗಾನಕ್ಕೆ ಹಾದೆ, ನೀನಾರಿಗಾದೆಯೋ. ದೇಹ ಶುದ್ಧಿಗೆ ನಾನು ಪಂಚಗವ್ಯ ನೀವೆ, ವಾಹನಕ್ಕೆ ಆಗುವನು ಎನ್ನ ಮಗನು, ವೇಗ ಸಳದವದು ನನ್ನ ಉಪಕಾರಗಳು, ನೀನಾರಿಗಾದೆಯೋ. ಉಳುವೆನ ಭೂಮಿಯನು ಹೊರುವೆನ ಹೇರನ್ನು, ತುಳಿದು ಕಡ್ಡಿಯ ಕಾಳ ವಿಂಗಡಿಸುವೆ, ಕಳಪೆಯಾಗಿ ಆ ನೆಲವ ನಗುವ ತೋಪನು ಮಾಳ್ಪೆ, ನೀನಾರಿಗಾದೆಯೋ. ಕರು ಸತ್ತ ಬೇಗೆಯಲ್ಲಿ ನಾ ಬೇಯುತ್ತಿದ್ದರೆ, ಮರುಕವಿಲ್ಲದೆ ಸತ್ತ ಕರವ ತಂದು ತಿರುತಿರುಗಿ ಮುಂದಿಟ್ಟು ಹಾಲ ಕರಿವೆ ನೀನು, ನೀನಾರಿಗಾದೆಯೋ. ಧನ್ಯವಾದಗಳು.